ಸಹಕಾರ ಸಚಿವ ರಾಜಣ್ಣನವರ ಪುತ್ರ ಎಮ್ ಎಲ್ ಸಿ ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ಅವರು ಕೊಟ್ಟಿರುವ ದೂರಿನ ಆಧಾರದ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಅದರಲ್ಲಿನ ಒಂದು ಪ್ಯಾರಾಗ್ರಾಫ್ ಇಂಟ್ರೆಸ್ಟಿಂಗ್ ಇದೆ, ಅದನ್ನು ನಾನು ಯಥಾವತ್ತಾಗಿ ಓದಿ ಹೇಳಿದ್ದೀನಿ. ಅದನ್ನು ಪೊಲೀಸರು ತಮ್ಮ ಎಫ್ ಐ ಆರ್ನಲ್ಲಿ ಕೆಲವು ಉನ್ನತ ರಾಜಕಾರಣಿಗಳು ಫಿರ್ಯಾದಿಯ ಮತ್ತು ಅವರ ತಂದೆಯಾದ ಶ್ರೀ ಕೆ ಎನ್ ರಾಜಣ್ಣನವರು, ಹಾಲಿ ಸಹಕಾರ ಸಚಿವರು, ಕರ್ನಾಟಕ ಸರ್ಕಾರವರು, ಮಾನ್ಯ ಮುಖ್ಯಮಂತ್ರಿಗಳ ಆಪ್ತ ಬೆಂಬಲಿಗರಾಗಿರುವುದರಿಂದ ಫಿರ್ಯಾದಿ ಮತ್ತು ಅವರ ತಂದೆಯವರ ಮೇಲೆ ಬಲವಾದ ರಾಜಕೀಯ ದ್ವೇಷವನ್ನು ಹೊಂದಿದ್ದು, ಬೆದರಿಕೆ, ಕ್ರಿಮಿನಲ್ ಒಳಸಂಚು ಮತ್ತು ಆಮಿಷಗಳ ಮಾರ್ಗದಿಂದ ರಾಜಕೀಯವಾಗಿ ಮುಗಿಸಲು ಸಂಚು ರೂಪಿಸಿರುತ್ತಾರೆ ಅಂತ ಎಫ್ ಐ ಆರ್ನಲ್ಲಿ ಕನ್ನಡದಲ್ಲಿ ಬರೆದಿದ್ದಾರೆ. ಇದು ಕುತೂಹಲ ಅಲ್ವಾ ನಮಗೂ, ಪತ್ರಕರ್ತ ಸಹಜ ಕುತೂಹಲ. ಏನಿದು ಹನಿ ಟ್ರ್ಯಾಪ್? ಹನಿ ಟ್ರ್ಯಾಪು ಬೇರೆ ಬೇರೆ ರೀತಿಗಳ. ಈ ರಾಜಣ್ಣವರು ನಲವತ್ತೆಂಟು ಸಿ ಡಿ ಇದ್ದಾವೆ ಅಂತ ಹೇಳಿದ್ರೆ ಏನೂ ಇನ್ಫಾರ್ಮೇಷನ್ ಇಲ್ಲದೆ ಹೇಳಿರ್ತಾರೆ ಅವರು. ಅದು ಸದನದಲ್ಲಿ, on the floor of the house, ನಲವತ್ತೆಂಟು ಜನರವು, ಅದು ಏನು ರಾಜ್ಯದ ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದ ನಾಯಕರದ್ದು ಸೇರಿ ನಲವತ್ತೆಂಟು ಜನರ ಸಿ ಡಿಗಳಿದ್ದಾವೆ ಸುಮ್ಮನೆ ಹೇಳಿರ್ತಾರೆ. ನಾವು ಹಾಗೆ ಕುತೂಹಲಕ್ಕೆ ಕೆದಕ್ತಾ ಕೆದಕ್ತಾ ಹೋದರೆ ಏನಿದು, ಏನಾಗಿದೆ ಏನಾಗಿದೆ, ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇಂಥ ಸಿ ಡಿಗಳಾಗಿರೋದು ಸತ್ಯ ಸತ್ಯ ಅದು. ಒಂದು ಮೋಡಸ್ ಆಪರಂಡೈ ಸಿ ಏನಾಗಿದೆ, ಒಂದು ಟೀಮ್ ಕೆಲಸ ಮಾಡಿದೆ, ಒಂದು ಟೀಮ್ ಇದ್ದಾವೋ ಮಲ್ಟಿಪಲ್ ಟೀಮ್ ಇದ್ದಾವೋ, ಸಿ ಐ ಡಿ ಅವರು ತನಿಖೆ ಮಾಡೋದಕ್ಕೆ ಸ್ವಾತಂತ್ರ್ಯ ಸಿಕ್ಕರೆ ತನಿಖೆ ಮಾಡ್ತಾರೆ. They are very professional. ಆಯಕಟ್ಟಿನ ಹುದ್ದೆಯಲ್ಲಿರುವವರನ್ನು ಅಪ್ರೋಚ್ ಮಾಡ್ತಾರೆ ಅವರು, ಅಪ್ರೋಚ್ ಮಾಡಿದ್ದಾರೆ. ಹೆಂಗೆ ಅಂದರೆ ಅಪ್ರೋಚ್ ಏನಂದರೆ ಏನೂ ಡೌಟ್ ಬರಬಾರ್ದು. ಯಾಕೆ ಡೌಟ್ ಹೆಂಗೆ ಬರುತ್ತೆ ಹೇಳಿ? ಈಗ ಯಾರ್ದೋ ಹತ್ರ ಏನೋ ಒಂದು ಕೆಲಸ ಕೇಳ ಕೆಲಸದ ಮೇಲೆ ಹೋಗೋದಪ್ಪ, ಅವರಿಗೂ ಅವರ ಇಲಾಖೆಗೂ ಅವರ ಆಫೀಸ್ಗೂ ಆ ಕೆಲಸಕ್ಕೂ ಸಂಬಂಧನೇ ಇಲ್ಲ ಅಂದರೆ ಅವ್ರಿಗೆ ಡೌಟ್ ಬರುತ್ತೆ, ಇವ್ರು ನನ್ನ ಹತ್ರ ಯಾಕೆ ಬಂದರು ಅಂತ. ಈ ಟೀಮ್ ಹಂಗಿಲ್ಲ, ಕರೆಕ್ಟ್ ಕೆಲಸ ಇಟ್ಕೊಂಡು ಹೋಗುತ್ತೆ. ಸರ್, ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಇಂಥದ್ದೊಂದು ಕೆಲಸ ಇದೆ, ನಿಮ್ಮ ಆಫೀಸ್ನಲ್ಲಿ ನಮ್ಮದೊಂದು ಇಂಥದ್ದೊಂದು ಕೆಲಸ ಆಗಬೇಕು, ಅದು ಕರೆಕ್ಟ್ ಇರುತ್ತೆ, ಫೈಲ್ ನಂಬರ್ ಇರುತ್ತೆ ಇವ್ರ ಹತ್ರ, ಟೆಂಡರ್ ಇದ್ದರೆ ಇಂತಿಂಥ ಟೆಂಡರು ಡೀಟೇಲ್ಸ್ ಇರುತ್ತೆ. ಕೆಲವು ಕಡೆಗಳಲ್ಲಿ ಈ ಡಿಪಾರ್ಟ್ಮೆಂಟ್ಲಿ ಎನ್ಕ್ವೈರಿ ಬಗೆಹರಿಸ್ಕೊಡಿ ಅನ್ನೋ ಥರ ಹೋಗಿದ್ದಾರೆ. ಯಾವ ಕೇಸು, ಏನು ಕೇಸು, ಯಾವ ಹಂತದಲ್ಲಿದೆ, ಫೈಲ್ ಯಾವ ಟೇಬಲ್ ಮೇಲಿದೆ, ಪ್ರತಿಯೊಂದು ಗೊತ್ತಿರುತ್ತೆ ಅವ್ರಿಗೆ. ಹಂಗೆ ಹೋಗಿದ್ದಾರೆ. ಹಂಗೆ ಹೋಗಿ ಆಮೇಲೆ ನಿಮಗೆ ಗೊತ್ತಲ್ಲ ವಿಧಾನಸೌಧದೊಳಗಿನ ಭಾಷೆ ಹೆಂಗಿರುತ್ತೆ, ಸರ್ಕಾರಿ ಕಚೇರಿ ಒಳಗಿನ ಭಾಷೆ ಹೆಂಗಿರುತ್ತೆ ಅಂತ. ನಿಮ್ದು ಅದೇನಿದೆ ಮಾಡಿಬಿಡೋಣ ಅಂತಾರೆ, ನಿಮ್ಗದೇನಿದೆ ನಾವು ತಲುಪಿಸ್ತೀವಿ ಅಂತಾರೆ. ದುಡ್ಡಿನ ವಿಷಯ ಅದನ್ನೂ ಮಾತಾಡಿದ್ದಾರೆ. ನಂಬರ್ಗಳ ಎಕ್ಸ್ಚೇಂಜ್ ಆಗಿದ್ದಾವೆ. ಅದರಲ್ಲಿ ಹೆಣ್ಣು ಮಕ್ಕಳು ಈ good morning, good evening, good night, ಊಟ ಆಯಿತಾ, ತಿಂಡಿ ಆಯಿತಾ, how was the day ಶುರುವಾಗಿದ್ದಾವೆ ಚಾಟ್ಗಳು.
ಇದನ್ನು ತೀರಾ ಹತ್ತಿರದಿಂದ ಸಂಪೂರ್ಣ ತಿಳ್ಕೊಂಡವರಿಂದನೇ ನಾನು ಕೇಳಿಸ್ಕೊಂಡಿರೋದು ಹೇಳ್ತಾ ಇದ್ದೀನಿ ನಿಮಗೆ. ಹಂಗೆ ಶುರುವಾಗಿದ್ದಾವೆ chat. They have spent a lot of time on it. ಸಡನ್ನಾಗಿ ಅದೇನಪ್ಪ ನನಗೆ ಈ ರಾಜಣ್ಣವ್ರ ಕಥೆ ವಿಚಿತ್ರ ಅನ್ನಿಸ್ತಿದೆ. ಪರ್ಸ್ನಲ್ಲಾಗಿ ಮಾತಾಡಬೇಕು ಅಂತ ಬಂದರು, ಆಯಿತು ಬನ್ನಿ ಅಂದ ತಕ್ಷಣ ಕೈ ಮುಟ್ಟಕ್ಕೆ ಬಂದ್ಬಿಟ್ಲು ಅವಳು ಅಂತ. ನಾನು ಯಾವ ಕೇಸ್ ಹೇಳ್ತಾ ಇದ್ದೀನಲ್ಲ ಅದರಲ್ಲಿ ಹಂಗಾಗಿಲ್ಲ. They have taken enough time. ಹೀಗೆ ಸ್ವಲ್ಪ ಆಪ್ತತೆ ಬೆಳೆದಿರುತ್ತಲ್ಲ, ಮೆಸೇಜ್ಗಳು ಕಾಲ್ಗಳಾಗಿರ್ತವೆ, ಅವ್ರ ಕೆಲಸ ಇವ್ರು ಮಾಡಿಕೊಟ್ಟಿರ್ತಾರೆ. ಕೆಲವು ಕೇಸ್ಗಳಲ್ಲಿ ದುಡ್ಡು ತಲುಪಿದೆ, ಕೆಲಸ ಆಯಿತು ಅಂತ ದುಡ್ಡು ತಲುಪಿದೆ, ಆ ಆಪ್ತತೆ ಮುಂದುವರೆದಿದೆ. ಮುಂದುವರೆದ ಮೇಲೆ ಒಂದಕ್ಕೆ ಒಂದೆರಡು ಕೇಸ್ಗಳಲ್ಲಿ ಸ್ಪಾ ಮಸಾಜಿನ ಪ್ರಸ್ತಾಪ ಬಂದಿದೆ. ನೀವು ಆರಾಮಾಗಿ ರಿಲ್ಯಾಕ್ಸ್ ಆಗುತ್ತೆ, ಒಳ್ಳೆ ನಿದ್ದೆ ಆಗುತ್ತೆ, ಒಂದು ನೀವು ಸ್ಪಾಗಿಗೆ ಹೋಗ್ಬೇಕು ಅಂತ. ಆಯಕಟ್ಟಿನ ಹುದ್ದೆಯಲ್ಲಿರೋರು ಅವ್ರು ಹೇಳಿದ್ದಾರೆ, ಹಾಗೆಲ್ಲ ಹೆಂಗೆ ಹೋಗೋಕ್ಕಾಗತ್ತೆ ರೀ, ನಾವೆಲ್ಲ ಸೆನ್ಸಿಟಿವ್ ಜನ, ಇಲ್ಲ ಸ್ಟಾರ್ ಇರ್ತವೆ, ಹೈ ಪ್ರೊಫೈಲ್ ಇರ್ತವೆ, ಅಲ್ಲಿ ಹೋಗ್ಬೇಕು ಇತ್ಯಾದಿ ಇತ್ಯಾದಿ ಹೇಳಿದಾಗ ಒಂದು ಸ್ಪಾ ಬರ್ತಾ ಇದೆ ರೀ, ಹೆಸರು ನಾಗರಬಾವಿಲಿ ಇದೆಯಂಥದ್ದು, ಬೆಂಗಳೂರಿನ ನಾಗರಬಾವಿ ಇಂಡಿಪೆಂಡೆಂಟ್ ಹೌಸಲ್ಲಿ. ಇಂಡಿಪೆಂಡೆಂಟ್ ಹೌಸು ಇಂಡಿಪೆಂಡೆಂಟ್ ಹೌಸಲ್ಲೇ ಇರಬೇಕು, ಯಾಕಂದರೆ ಅಪಾರ್ಟ್ಮೆಂಟ್ನೆಲ್ಲೆಲ್ಲ ಅದು ನಡೆಸೋದಕ್ಕಾಗೋದಿಲ್ಲ. ಫೋರ್ ಬೆಡ್ರೂಮ್, ನಾಲ್ಕು ಬೆಡ್ರೂಮ್ ಇದಾವಂತ ಅಲ್ಲಿ. ಒಂದೊಂದು ಬೆಡ್ರೂಮಲ್ಲಿ ಒಂದೊಂದು ಮಸಾಜ್ ಸೆಂಟರ್ ಇದೆಯಂತೆ. ನಾರ್ಮಲ್ ಮಸಾಜ್ಗೆ ಅಂತಲೇ ಕರೆದಿದ್ದಾರೆ ಇವ್ರನ್ನ. ಅಲ್ಲಿ ಹೋದ್ಮೇಲೆ ಒಳಗೆ ಏನೇನೋ ಆಗ್ಬಿಟ್ಟಿದೆ. ಅದು ರೆಕಾರ್ಡ್ ಆಗಿದೆ ಅನ್ನೋದರ ಅಂದಾಜಿಲ್ಲ ಇವ್ರಿಗೆ. It has been recorded. ಅಲ್ಲಿಂದ ಬಂದ ಮೇಲೆ ಒಂದು ವಾರಕ್ಕೆ ಇವ್ರಿಗೆ ಗೊತ್ತಾಗಿದೆ ಹಿಂಗಾಗ್ಬಿಟ್ಟಿದೆ ಅಂತ. ಅವತ್ತಿಂದ ಥರ ಥರ ನಡಗಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.